ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ work from home, work from home ಅಂತ ನೋಡ್ತಾ ಇದ್ದಾರೆ. ಅದರಲ್ಲೂ ಝೀರೋ ಇನ್ವೆಸ್ಟ್ಮೆಂಟ್ ಅಂತ ನೋಡ್ತಾ ಇದ್ದೀರಾ. ನಾನು ಸುಮಾರಷ್ಟು ವೀಡಿಯೋಸ್ನ ಮಾಡಿದ್ದೀನಿ. ಸೊ ಅದರಲ್ಲೂ ಹೇಳಿದ್ದೀನಿ, ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಮಗೆ ಯಾವುದೆಲ್ಲ ಬಿಸ್ನೆಸ್ ಬರುತ್ತೆ, ನಾವು ಯಾವುದನ್ನೆಲ್ಲ ಆಯ್ಕೆ ಮಾಡ್ಕೋಬಾರ್ದು, ಯಾವುದನ್ನು ಆಯ್ಕೆ ಮಾಡ್ಕೋಬಾರ್ದು ಅನ್ನೋದನ್ನು ಹೇಳಿದ್ದೀನಿ. ಸೊ ನಾನು ಇವತ್ತೊಂದು ಬಿಸ್ನೆಸ್ ಅಪರ್ಚುನಿಟಿನ ತೊಗೊಂಬಂದಿದ್ದೀನಿ. ಇದರಲ್ಲಿ ಓನ್ಲಿ ಲೇಡೀಸಿಗೆ ಮಾತ್ರನೇ ಈ ಬಿಸ್ನೆಸ್ ಅಪರ್ಚುನಿಟಿ ಇರೋದು. ನಾವು ಯಾರೆಲ್ಲ ವರ್ಕ್ ಮಾಡಬೇಕನ್ನೋ ಇಂಟ್ರೆಸ್ಟ್ ಇದೆ, ನಾವು ಮಾಡ್ತೀವಿ ಅನ್ನೋಂಥವ್ರು ಮಾತ್ರ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ನು. ನೀವು ಈ ಒಂದು ನಾನು ಇವತ್ತು ಹೇಳ್ತಕ್ಕಂಥ ಇನ್ಫಾರ್ಮೇಷನನ್ನು ನೀವು ಯಾವುದೇ ಒಂದು ಟ್ರೈನಿಂಗ್ ಅಂತ ಜಾಯ್ನ್ ಆಗಬೇಕಾದ್ರೆ ಅಟ್ಲೀಸ್ಟ್ ಅವರು ಒಂದು ಪ್ಯಾಕೇಜಲ್ಲಿ ಕೊಡ್ತಾರೆ ಅಂದರೆ ಒಂದು 300ರಿಂದ 500 ನೀವು ಚಾರ್ಜ್ ಕೊಡಬೇಕಾಗುತ್ತೆ. ಬಟ್ ನಾನಿಲ್ಲಿ ಫ್ರೀಯಲ್ಲಿ ನಿಮಗೆ ಈ ಒಂದು ವಿಡಿಯೋದ ಮುಖಾಂತರ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ, ಹಾಗಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ, ಅದರ್ವೈಸ್ ಅರ್ಥ ಆಗೋದಿಲ್ಲ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಟಾಪಿಕ್ ಏನಿದೆ ಅಂತ ಹೇಳಿದರೆ, ನಾವೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಇನ್ವೆಸ್ಟ್ಮೆಂಟ್ ಅಂದರೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ, ನಾವು ಮಾರ್ಕೆಟಲ್ಲಿ ನಾವೇನು ಬಿಸ್ನೆಸ್ ಮಾಡಬೇಕು ಅಂತಿದ್ದೀವೋ ಅದ್ರ ಬಗ್ಗೆ ರಿಸರ್ಚ್ನ ಮಾಡಬೇಕು. ಈ ಒಂದು ಪ್ರಾಡಕ್ಟ್ ಬಗ್ಗೆ ನಮಗೆ ಮಾರ್ಕೆಟಲ್ಲಿ ಎಷ್ಟು ಮಟ್ಟಿಗೆ ಇದು ಸೇಲ್ ಆಗ್ತಾಯಿದೆ ಈ ಒಂದು ಪ್ರಾಡಕ್ಟ್ ಅನ್ನೋದನ್ನು ರಿಸರ್ಚ್ನ ಮಾಡಬೇಕು. ನಂತರ ಆ ಒಂದು ಪ್ರಾಡಕ್ಟ್ ನಮಗೆ ಮಾರ್ಕೆಟ್ ಬಜೆಟ್ಗಿಂತ ನಮಗೆ ಎಷ್ಟಕ್ಕೆ ಸಿಗುತ್ತೆ, ಬೇರೆಯವ್ರಿಗಿಂತ ಕಾಂಪಿಟೇಟಿವ್ ಇದ್ದಾಗ ಬೇರೆಯವ್ರಿಗಿಂತ ನಾವು ಏನು ಕಡಿಮೆ ಬಜೆಟಲ್ಲಿ ಈ ಪ್ರಾಡಕ್ಟನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಸೊ ಕಡಿಮೆ ಬೇರೆಯವ್ರಿಗಿಂತ ಅಂದರೆ ಅವರು ಬೇರೆಯವರು ಮಾರ್ಕೆಟಿಂಗ್ ಮಾಡ್ತಾಯಿದ್ರೆ ನಾವು ಅವ್ರಿಗಿಂತ ಒಂದು ಸ್ವಲ್ಪ ಪ್ರೈಸಲ್ಲಿ ಡಿಫ್ರೆನ್ಸ್ ಕೊಡಬೇಕು ಅಂತ ಹೇಳಿದರೆ, ಸೊ ನಮಗದು ಇನ್ನೂ ಒಂದು ಕಡಿಮೆ ಬಜೆಟಲ್ಲಿ ಸಿಗಬೇಕು ಅಂತ ಹೇಳಿದ್ರೆ ಮಾರ್ಕೆಟನ್ನು ನಾವು ಹುಡುಕಬೇಕಾಗುತ್ತೆ. ಸೊ ಇಲ್ಲಿ ಎರಡು ಕೆಲಸ ಆಯಿತು. ಒಂದು ಮಾರ್ಕೆಟಲ್ಲಿ ಹೆಂಗೆ ನಡೀತಾ ಇದೆ ಆ ವಸ್ತು, ಇನ್ನೊಂದು ಆ ವಸ್ತು ಎಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅನ್ನೋದು ಎರಡು ಪಾರ್ಟನ್ನು ನೋಡಬೇಕು. ಆ ಪಾರ್ಟಿಗೆ ನಾವು ಎಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಬೇಕು, ಇದು ಮೂರನೇ ಪಾರ್ಟ್ ಆಯಿತು. ನೆಕ್ಸ್ಟ್ ನಾಲ್ಕನೇದು ಬಂದು, ನಾವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಒಂದು ಜಾಗ ಬೇಕು, ಜಾಗಕ್ಕೆ ಅಡ್ವಾನ್ಸ್ ಕೊಡಬೇಕು, ಇಂಟೀರಿಯರ್ ಮಾಡಿಸ್ಕೋಬೇಕು. ಸೊ ಇಷ್ಟನ್ನೆಲ್ಲ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ. ಸೊ ನಮಗೆ ಅದು ಆಗೋದಿಲ್ಲ ಅಂತಲೇ ನಾವು ವರ್ಕ್ ಫ್ರಮ್ ಹೋಮ್ ನೋಡ್ತಾ ಇದ್ದೀವಿ. ಸೊ ವರ್ಕ್ ಫ್ರಮ್ ಹೋಮಲ್ಲಿ ತುಂಬಾ ಕೆಟಗರೀಸ್ ಇದೆ, ಅದು ನಿಮಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ನನಗೆ ಇದರಲ್ಲಿ ಈ ವಿಡಿಯೋದಲ್ಲಿ ಅದು ಕಂಟಿನ್ಯೂ ಮಾಡಲಿಕ್ಕೆ ಇಷ್ಟ ಇಲ್ಲ. ಸೊ ಇವಾಗ ನಾನು ತೊಗೊಂಬಂದಿರ್ತಕ್ಕಂಥ ಒಂದು ವರ್ಕ್ ಫ್ರಮ್ ಹೋಮ್ ಅಪರ್ಚುನಿಟಿ ಏನಿದೆ ಅಂತ ಹೇಳಿದ್ರೆ, ಒಂದು ರೀಸೇಲ್ ಬಿಸ್ನೆಸ್ ಇದೆ. ಇದು ರೀಸೇಲ್ ಬಿಸ್ನೆಸ್ಸಲ್ಲಿ ನಾವು ತುಂಬಾ ಪ್ರಾಫಿಟನ್ನು ಮಾಡ್ಬೋದು. ಏನಕ್ಕೆ ಅಂತ ಹೇಳಿದರೆ, ಸೊ ನಾನು ಇವಾಗ ಹೇಳಿದೆ, ನಾವು ಮಾರ್ಕೆಟ್ ರಿಸರ್ಚ್ ಮಾಡೋದಾಗಿರ್ಬೋದು, ಪ್ರಾಡಕ್ಟ್ನ ಎಲ್ಲಿ ಬೈ ಮಾಡಬೇಕು, ಒಂದು ಅಡ್ವಾನ್ಸ್ ಕೊಡೋದಾಗಿರ್ಬೋದು, ಮತ್ತು ಆ ಪ್ರಾಡಕ್ಟನ್ನು ನಾವು ಜನನ ನಾವೇ ಹುಡುಕ್ಬೇಕಾಗುತ್ತೆ. ಅವಾಗ ಜನ ನಮಗೆ ಹುಡ್ಕೊಂಬರಲ್ಲ, ನಾವು ಈ ಫೀಲ್ಡಲ್ಲಿ ಹೊಸಬ್ರು ಇದ್ದೀವಿ ಅಂದರೆ ನಾವು ಜನನ ಹುಡುಕ್ಬೇಕಾಗುತ್ತೆ. ಸೊ ಇಷ್ಟೆಲ್ಲ ನಾವು ತಲೆ ಕೆಡ್ಸ್ಕೊಳೋ ಬದಲು, ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋ ಬದಲು ಸೊ ರೀಸೇಲಿಂಗ್ ಮಾಡ್ಬೋದು. ರೀಸೇಲಿಂಗ್ ಬಿಸ್ನೆಸ್ ಅಂದರೆ ಏನಂತ ಹೇಳಿದ್ರೆ, ನನ್ನ ಹತ್ರ ಒಂದು ಪ್ರಾಡಕ್ಟ್ ಇದೆ, ಆ ಪ್ರಾಡಕ್ಟನ್ನು ನಾನು ಒಂದು ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಕೊಡ್ತೀನಿ. ಸೊ ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ, ನೀವು ಅದನ್ನು ಮಾರ್ಕೆಟಿಂಗ್ ಮಾಡಬೇಕು. ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು, ಸೊ ಅದನ್ನು ಹೇಗೆ ನಾವು ಕಸ್ಟಮರ್ನ ಗ್ಯಾದರ್ ಮಾಡಬೇಕು, ಇದರಿಂದ ನಮಗೆ ವರ್ಕೌಟ್ ಆಗುತ್ತಾ ಅಂತ ನೀವು ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಸೊ ಅದ್ರ ಬಗ್ಗೆ ನಾವು ಪರ್ಟಿಕ್ಯುಲರ್ಲಿ ಟ್ರೈನಿಂಗ್ನ ಕೊಡ್ತಾರೆ. ಅದ್ರ ಬಗ್ಗೆ ಟ್ರೈನಿಂಗ್ನ ಕೊಟ್ಟು ನಿಮಗೆ ಏನಂತ ಹೇಳಿದರೆ, ಡೈಲಿ ನಾನು 1 ಆರ್ 2 ಅವರ್ನ ನಾನು ಸ್ಪೆಂಡ್ ಮಾಡ್ತೀನಿ. ನೀವಿಲ್ಲಿ ಹಣ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ, 1 ಆರ್ 2 ಅವರ್ ನೀವು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಆ ಒಂದು ಟೈಮ್ನ ನಾನು ಸ್ಪೆಂಡ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಇದು ನಿಮ್ಮ ಹತ್ರ ಇತ್ತು ಅಂತ ಹೇಳಿದರೆ ಯಾರು ಬೇಕಾದ್ರೂ ಈ ಒಂದು ಜಾಬನ್ನು ಮಾಡ್ಬೋದು. ಮತ್ತು ಇದನ್ನು ತಿಳ್ಕೊಂಡು ನಾವು ಅರ್ಧಕ್ಕೆ ಬಿಡ್ತೀವಿ, ಮಾಡೋಕ್ಕಾಗಲ್ಲ, ಅದು ಇದು 108 ತಲೆಯಲ್ಲಿರೋರು ಕೈ ಹಾಕಬೇಡಿ. ಅಟ್ಲೀಸ್ಟ್ ಒಂದು ಬಿಸ್ನೆಸ್ ಅಂತ ನಾವು ತೊಗೊಂಡಾಗ ನಮಗೆ ಸಕ್ಸಸ್ ಆಗಲಿಕ್ಕೇ ಟೈಮ್ ಬೇಕು. ಸ್ಟಾರ್ಟಿಂಗು ನೀವು ಈ ರೀಸೇಲ್ ಬಿಸ್ನೆಸ್ ಮಾಡಿದಾಗಲೂ ನೀವು ಎಷ್ಟೋ ಪೋಸ್ಟ್ಗಳನ್ನ ಮಾಡಿದ್ರೆ ನಿಮ್ಗೆ 15 ದಿನ ಆರ್ಡ್ರ್ ಬರಲ್ಲ, ಒಂದು ತಿಂಗಳು ಆರ್ಡ್ರ್ ಬರಲ್ಲ. ಆರ್ಡ್ರ್ ಬರಲ್ಲ ಅಂದ ತಕ್ಷಣ ನೀವಿಲ್ಲಿ ಮೈಂಡನ್ನು ಡೈವರ್ಷನ್ ಮಾಡ್ಕೊಳೋದಿರೋದಿಲ್ಲ. ನಾವು ಹೋದ ತಕ್ಷಣ ತೊಗೋಬೇಕು ಅಂತ ಹೇಳಿದರೆ ನಾವೇನು ಸೂಪರ್ ಬ್ರ್ಯಾಂಡೆಡ್ ಅಲ್ಲ, ನಮ್ಮದು ಬಿಗ್ ಬಜಾರ್ ಶಾಪ್ ಅಲ್ಲ ಅಲ್ವಾ? ಸೊ ನಾವು ಜನಕ್ಕೆ ಪರಿಚಯ ಆಗಬೇಕು, ನಾವು ಯಾರು ಅಂತ ಗೊತ್ತಾಗಬೇಕು, ನಮ್ಮಲ್ಲಿರೋ ಪ್ರಾಡಕ್ಟ್ ಎಂಥದ್ದು ಅಂತ ಗೊತ್ತಾಗಬೇಕು. ಆ ಒಂದು ತಾಳ್ಮೆ ಇತ್ತು ಅಂತ ಹೇಳಿದರೆ ಆರಾಮ್ಸೆ ತಿಂಗಳಿಗೆ 50,000ರಿಂದ 60,000 ನಾವು ದುಡಿಬೋದು. 50,000ರಿಂದ 60,000 ದುಡಿಯೋದು ಕಷ್ಟನೇ ಅಲ್ಲ. ಏನಕ್ಕೆ ಅಂತ ಹೇಳಿದರೆ 50,000ರಿಂದ 60,000ನ ನಾವು ಒಂದು ತಿಂಗಳಲ್ಲಿ ದುಡಿಬೇಕು ಅಂತ ಹೇಳಿದರೆ, ಸೊ ನಾವು ಒಂದಿನಕ್ಕೆ ಎಷ್ಟು ದುಡಿಬೇಕು? 1,000ದಿಂದ 1,500 ದುಡಿಬೇಕು. ಆ 1,500 ದುಡಿಬೇಕು ಅಂತೇಳಿ ನಾವು ಎಷ್ಟು ಜನ ಕಸ್ಟಮರ್ಗೆ ರೀಚ್ ಆಗಬೇಕು, ನಾವು ತರ್ತಕ್ಕಂಥ ಪ್ರಾಡಕ್ಟ್ ಯಾವ ಥರದ್ದಿದೆ, ಅದು ಜನಕ್ಕೆ ಇಷ್ಟ ಆಗುತ್ತಾ ಇಲ್ವಾ, ಇಷ್ಟೆಲ್ಲ ಕ್ವಶನ್ಸು ನಿಮ್ಮ ಹತ್ರ ಇರುತ್ತೆ. ಸೊ ನಾವು ತರ್ತಕ್ಕಂಥ ಪ್ರಾಡಕ್ಟು ಮಾರ್ಕೆಟಲ್ಲಿ ಇರ್ತಕ್ಕಂಥ ಪ್ರಾಡಕ್ಟನ್ನೇ ನಾವು ತೊಗೊಂಬರ್ತೀವಿ. ಸೊ ಬೇರೆಯವ್ರಿಗಿಂತ ಕಂಪೇರಿಟಿವ್ ಪ್ರೈಸಲ್ಲಿ ನಾವು ಅವರಿಗೆ ಕೊಡ್ತೀವಿ. ಅಂದರೆ ಬೇರೆಯವ್ರು ಏನು ಸಪೋಸ್ ಬೇರೆಯವ್ರು 200 ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ನಾವಿಲ್ಲಿ 180 ರೂಪಾಯಿ ಕೊಡ್ತೀವಿ, ಅಂದರೆ 20 ರೂಪಾಯಿ ಕಡಿಮೆ ಕೊಡ್ತೀವಿ ಅಂದರೆ ನಮ್ಮ ಹತ್ರ ಕಸ್ಟಮರ್ ಆಬ್ವಿಯಸ್ಲಿ ಬಂದೇ ಬರ್ತಾರೆ. ಬಟ್ ನಾವು ಹಾಕ್ತಕ್ಕಂಥ ಪ್ರಾಡಕ್ಟು, ನಮ್ಮ ಒಂದು ಎಫರ್ಟು, ಒಂದು ತಾಳ್ಮೆ ಇಷ್ಟು ಇತ್ತು ಅಂತ ಹೇಳಿದರೆ ನಾವು ಖಂಡಿತ ಈ ಒಂದು ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ತೀವಿ. ಸೊ ನಾನು ನಿಜವಾಗ್ಲೂ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ, ನನ್ನ ಹತ್ರ ಒಂದು ಸ್ಮಾರ್ಟ್ ಫೋನ್ ಇದೆ, ನಾನು ಒಂದೆರಡು ತಾಸು ಟೈಮನ್ನು ಕೊಡ್ತೀನಿ ಅನ್ನೋರು ಯಾರು ಬೇಕಾದರೂ ಈ ಒಂದು ಕೆಲಸನ ಮಾಡ್ಬೋದು. ಮತ್ತು ಇದು ನೆಟ್ವರ್ಕ್ ಬಿಸ್ನೆಸ್ ಅಲ್ಲ. ನೀವು ಇವತ್ತಿಗೂ ನೋಡ್ಬೋದು ಎಷ್ಟೋ ಕಂಪನಿಗಳು ಇವನ್ ಬ್ರಿಜ್ ಗುರುಕುಲ ಈ ಥರದ್ದೆಲ್ಲ ತೊಗೊಂಡ್ರೆ, ಅಫಿಲಿಕೇಟ್ ಮಾರ್ಕೆಟಿಂಗ್ ತೊಗೊಂಡ್ರೆ ನಾವು ಇನ್ವೆಸ್ಟ್ ಮಾಡಿ ಸೇರಬೇಕು. ಸೊ ಇನ್ವೆಸ್ಟ್ ಮಾಡೋ ಅಂಥವ್ರನ್ನೇ ಸೇರಿಸ್ಬೇಕು ನಮ್ಮ ಕೆಳಗಡೆ. ಸೊ ಹಾಗಿದ್ದಾಗ ಮಾತ್ರ ನಮಗೆ ದುಡ್ಡು ಬರುತ್ತೆ. ದುಡ್ಡು ಹಾಕಿಬಿಟ್ಟು ಜನನ ಸೇರಿಸೋವಂಥ ಕಂಪನಿಗಳೇ ಅಷ್ಟೊಂದು ಬೆಳೀತಾ ಇದೆ ಅಂತ ಹೇಳಿದಾಗ ನಾವಿಲ್ಲಿ ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ಯಾರೋ ಒಬ್ಬರು ನಮಗೆ ಮೆಟೀರಿಯಲ್ನ ಕೊಡ್ತಾ ಇದ್ದಾರೆ, ನಾವು ಅದನ್ನು ಪೋಸ್ಟ್ ಮಾಡ್ತೀವಿ, ಅದರಿಂದ ನಮಗೆ ಕಸ್ಟಮರ್ ಬರ್ತಾರೆ, ನಮ್ಮ ಅರ್ನಿಂಗ್ಸ್ ನಮಗೆ ಬರುತ್ತೆ. ಇದರಲ್ಲಿ ನಾವು ಕಳ್ಕೊಳ್ಳೋವಂಥದ್ದು ಏನಿರಲ್ಲ. ಸೊ ಈ ಒಂದು ಕೆಲಸ ನಾವು ಯಾಕೆ ಈಸಿಯಾಗಿ ಮಾಡಬಾರ್ದು? ಇದ್ರ ಬಗ್ಗೆ ತುಂಬಾ ರಿಸರ್ಚನ್ನು ಮಾಡಿಬಿಟ್ಟು ಯಾವ ಒಂದು ವರ್ಕ್ ಇವತ್ತು ಟ್ರೆಂಡಿಂಗಲ್ಲಿದೆ, ಇವತ್ತು ಇ ಕಾಮರ್ಸ್ ಅನ್ನೋದು ತುಂಬ ಬೂಮಾಗಿ ನಡೀತಾ ಇದೆ. ನೀವು ನೋಡ್ತಿರ್ಬೋದು, ಡ್ರಾಪ್ ಶಾಪಿಂಗ್ ಇರ್ಬೋದು, ಇ ಕಾಮರ್ಸ್ ಅನ್ನೋದು ಇಲ್ಲಿಂದ ಒಂದು 5 ವರ್ಷ ನಾವು ಹಿಂದೆ ಹೋದರೆ ಇದೇ ಅಮೆಝಾನು ಫ್ಲಿಪ್ಕಾರ್ಟ್ ಬಂದಾಗ ಯಾರೂ ಬಿಲೀವ್ ಮಾಡ್ತಾ ಇದ್ದಿಲ್ಲ, ಗೊತ್ತಿದೆ ಅಲ್ವಾ? ಸೊ ಏನಂತ ಹೇಳಿದ್ರೆ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ನಾವೇನಾದ್ರು ಬುಕ್ ಮಾಡಿದರೆ ಅವರು ನಾವು ಬುಕ್ ಮಾಡೋ ಪ್ರಾಡಕ್ಟೇ ಒಂದು ಅವರು ಕಡಿಮೆ ಕ್ವಾಲಿಟಿದು ಕಳಿಸ್ತಾರೆ, ಇಲ್ಲ ಅದರಲ್ಲಿ ಏನೋ ಕಸ ಕಡ್ಡಿ ಹಾಕ್ಬಿಟ್ಟು ಕಳಿಸ್ತಾರೆ ಅನ್ನೋದು ಒಂದು ಮೈಂಡ್ ಸೆಟ್ಟಲ್ಲಿ ಇತ್ತು. ಆದರೆ ಇವತ್ತಿಗೂ ಜನ ಗೋಲ್ಡನ್ ಸಮೇತನೂ ಆನ್ಲೈನಲ್ಲಿ ಬೈ ಮಾಡೋ ಥರ ಆಗಿದ್ದಾರೆ ಅಂತ ಹೇಳಿದರೆ ಆನ್ಲೈನ್ ಮಾರ್ಕೆಟಿಂಗಿಗೆ ಅಷ್ಟೊಂದು ವ್ಯಾಲ್ಯೂ ಇದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಯಾರು ಮನೆ ಮನೆಗೆ ಹೋಗಿ ನಾನು ಸೋಪ್ ತಂದಿದ್ದೀನಿ ತೊಗೊಳ್ಳಿ, ಊದ್ಬತ್ತಿ ತಂದಿದ್ದೀನಿ ತೊಗೊಳ್ಳಿ ಅನ್ನೋರು ಸಂಖ್ಯೆ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಡಿಜಿಟಲಿ ವರ್ಕ್ ಆಗ್ತಾ ಇದೆ ಅಂದಾಗ ನಾವು ಡಿಜಿಟಲ್ ಆಗಿಯೇ ವರ್ಕ್ ಮಾಡಬೇಕಾಗುತ್ತೆ. ಬಟ್ ಇದಕ್ಕೆಲ್ಲ ನಮಗೆ ತಿಳಿಸ್ಕೊಡ್ಲಿಕ್ಕೆ ಒಬ್ಬ ಗೈಡರ್ ಅಂತ ಬೇಕಾಗುತ್ತೆ. ನಮ್ಮ ಹಿಂದೆ ನಮಗೆ ಪುಷ್ ಮಾಡೋರು ಒಬ್ಬರು ಬೇಕಾಗುತ್ತೆ. ನಾನು ಐಟಮ್ ತಂದು ನಾನು ಮನೇಲಿ ಹಾಕ್ಕೊಂಡಿದ್ದೀನಿ, ಅದು ಸೇಲ್ ಆಗಿಲ್ಲ ಅಂತ ಹೇಳಿದರೆ ಅಲ್ಲಿ ನಮಗೆ ಮೋಟಿವೇಶನ್ ಮಾಡೋರು ಒಬ್ಬರು ಬೇಕಾಗುತ್ತೆ. ಇಲ್ಲ, ನೀನು ಮಾಡೋದು ಇದು ಸರಿ ಇದೆ, ನೀನು ಮಾಡೋದು ಇದು ತಪ್ಪಿದೆ, ನೀನು ಈ ವೇನಲ್ಲಿ ಹೋಗು ಅಂತ ನಮಗೆ ಹೇಳ್ಕೊಡೋರೊಬ್ಬರು ಬೇಕಾಗುತ್ತೆ. ಸೊ ನೀವು ಅಂಥವರ ಜೊತೆಗೆ ನೀವು ಕೆಲಸವನ್ನು ಮಾಡಿದಾಗ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ. ಓನ್ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಮಾಡಿರಿ. ಒಂದು ಸ್ವಲ್ಪ ದಿನದ ಮಟ್ಟಿಗೆ ನಿಮಗೆ ಬಿಸ್ನೆಸ್ ಕಾನ್ಸೆಪ್ಟ್ ಅರ್ಥ ಆಗಬೇಕು, ಅದ್ರ ಬಗ್ಗೆ ನಿಮಗೆ ತಿಳ್ಕೋಬೇಕು, ಒಂದಷ್ಟು ಟ್ರೈನಿಂಗುಗಳು ಬೇಕು, ನಿಮ್ಮನ್ನು ಪುಷ್ ಮಾಡೋ ಅಂಥವ್ರು ಬೇಕು. ಅದನ್ನೆಲ್ಲ ನೀವು ತಿಳ್ಕೊಂಡಾದ್ಮೇಲೆ ಅದನ್ನು ನೀವು ನಿಮ್ಮ ಓನ್ ಬಿಸ್ನೆಸ್ಸಿಗೆ ಇಂಪ್ಲಿಮೆಂಟ್ ಮಾಡಿಕೊಂಡಾಗ ನಿಮಗೆ ಅಲ್ಲಿ ಬಿಸ್ನೆಸ್ಸಲ್ಲಿ ಸಕ್ಸಸ್ಸನ್ನು ಸಿಗುತ್ತೆ. ಇವತ್ತು ನಾನು ಹೇಳಿದ್ದು ಇಷ್ಟನ್ನೇ ತಿಳ್ಕೊಂಡು ಇವ್ರು ಇಷ್ಟು ಕೊಟ್ಟಿದ್ದಾರಲ್ವ, ನಾನೇ ಮಾಡ್ಬೋದು ಅಂತ ಹೋದರೆ ಮುಂದಿನ ದಾರಿ ನಿಮಗೆ ಗೊತ್ತಿರಲ್ಲ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತಾ ಇಲ್ಲ ಏನನ್ನು. ಬಿಸ್ನೆಸ್ ಅಂದರೆ ಹೆಂಗಿರುತ್ತೆ ಅನ್ನೋ ಸ್ಟ್ರಾಟಜೀಸ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅದರ್ವೈಸ್ ನಾನು ಬಿಸ್ನೆಸ್ನ ಹಿಂಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಬಿಸ್ನೆಸ್ನ ಹಿಂಗೆ ಮಾಡಬೇಕು, ಇದೇ ವೇರಲ್ಲೇ ಮಾಡಬೇಕು, ನೀವು ಹಿಂಗೆ ಪೋಸ್ಟರ್ನ ಹಾಕಬೇಕು ಅನ್ನೋ ಇನ್ಫಾರ್ಮೇಷನ್ ನನಗೆ ಗೊತ್ತಿದೆ. ಬಟ್ ಅದನ್ನು ನಾನು ಇಲ್ಲಿ ಹೇಳ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದರೆ, ಇಲ್ಲಿ ನನಗೆ ಎಷ್ಟು ಇನ್ಫಾರ್ಮೇಷನ್ ಬೇಕೋ ನಾನು ಅಷ್ಟನ್ನು ಇನ್ಫಾರ್ಮೇಷನ್ ಕೊಡಬಲ್ಲೆ. ಅದಕ್ಕಿಂತ ಜಾಸ್ತಿ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ನನ್ನದೇ ಆದ ಒಂದು ಕ್ಲಾಸಸ್ಗಳಿದೆ, ನೀವು ಅಲ್ಲಿ ಜಾಯ್ನ್ ಆದರೆ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ಬೋದು. ಸೊ ಯಾರೆಲ್ಲ ವರ್ಕ್ ಫ್ರಮ್ ಹೋಮ್ ಮಾಡಬೇಕು ಅಂತ ಇದ್ದೀರೋ, ಸೊ ಈ ಒಂದು ಕಾನ್ಸೆಪ್ಟಲ್ಲಿ ನಿಮಗೆ ವರ್ಕ್ ಮಾಡಲಿಕ್ಕೆ ಇಷ್ಟ ಇದೆ, ನಾನು ರೀಸೇಲ್ ವರ್ಕ್ನ ಮಾಡ್ತೀನಿ, ನಾನು ಡೈಲಿ 1000ದಿಂದ 1500 ದುಡಿತೀವಿ ಅಂತೇಳಿದರೆ ತಿಂಗಳಿಗೆ ಅದೇ ಎಷ್ಟಾಯಿತು, 45,000 ರೂಪಾಯಿ ದುಡ್ಡಾಯಿತು. 1500 ಇಟ್ಕೊಂಡ್ರು ಯಾರೂ ಕೊಡೋದಿಲ್ಲ. ನಾವು ಮೊಬೈಲಲ್ಲಿ ಒಂದು ರೀಲ್ಸ್ನ ಹಿಂಗೆ ನೋಡ್ತಾ ಹೋದರೆ ಅದರಿಂದ 20 ರೀಲ್ಸ್ ಬಂತಂದರೆ ಅರ್ಧ ಗಂಟೆ ಹೋಗಿರುತ್ತೆ. ಬಟ್ ಆ ಅರ್ಧ ಗಂಟೆಯಲ್ಲಿ ನೀವು ಬೇರೆ ಪೋಸ್ಟ್ಗಳನ್ನು ಮಾಡೋದ್ರಿಂದ ನಿಮಗೆ ಕಸ್ಟಮರ್ ಹುಡ್ಕೊಂಡು ಬರ್ತಾರೆ. ಇದೆಲ್ಲದೂ ನಾನು ಕಲಿತು ನಾನು ಬಿಸ್ನೆಸ್ ಮಾಡ್ತೀನಿ, ನಾನು ಮನೆಯಿಂದಲೇ ಸಂಪಾದನೆ ಮಾಡ್ತೀನಿ ಅನ್ನೋರಿದ್ದರೆ, ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ನ ಹಾಕಬೇಕು. Work from home reselling job ಅಂತಲೇ ನೀವು ಹಾಕಬೇಕು. ಹಾಕಿದರೆ ಸಂಪೂರ್ಣ ಮಾಹಿತಿನ ಕೊಡ್ತಾರೆ, ಅದ್ರ ಜೊತೆಗೆ ತರಬೇತಿಯನ್ನು ಕೊಡ್ತಾರೆ, ನೀವಲ್ಲಿ ಜಾಯ್ನ್ ಆಗ್ಬೋದು. ಸೊ ಹೋಪ್ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you.